ಸಮಸ್ತ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ಇಂದು ಆದೋನಿ ವ್ಯವಸಾಯ ಮಾರುಕಟ್ಟೆಯಲ್ಲಿ ಹತ್ತಿ ಎಷ್ಟು ರೇಟ್ ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ದಿನಾಂಕ ಎಂಟು ಏಪ್ರಿಲ್ ಇಪ್ಪತ್ತಿಪ್ಪತ್ತೈದು ಆಧುನಿಕ ಕೃಷಿ ಮಾರ್ಕೆಟ್ ಬೆಲೆಗಳನ್ನು ನೋಡ್ತಾ ಇದ್ದೀವಿ. ಆಧುನಿಕ ಕೃಷಿ ಮಾರ್ಕೆಟಿಗೆ ಹತ್ತಿ ಏಳುನೂರ ಎಂಬತ್ತೈದು ಕ್ವಿಂಟಲ್ ಟೆಂಡರ್ ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ ಐದು ಸಾವಿರ ನೂರ ಅರವತ್ತು, ಹೆಚ್ಚಿನ ಹೆಚ್ಚಿನ ಬೆಲೆ ಏಳು ಸಾವಿರ ಒಂಬೈನೂರ ತೊಂಬತ್ತೆರಡು ರೂಪಾಯಿ ರೇಟ್ ನಡೆದಿದೆ. ಮೀಡಿಯಂ ಕ್ವಾಲಿಟಿ ಏಳು ಸಾವಿರ ಐದುನೂರ ಐದು. ಶೇಂಗಾ ಆಧುನಿಕ ವ್ಯವಸಾಯ ಮಾರ್ಕೆಟಿಗೆ ಏಳುನೂರ ನಲವತ್ತೊಂದು ಕ್ವಿಂಟಲ್ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಮೂರು ಸಾವಿರ ಇನ್ನೂರ ಮೂವತ್ತೆರಡು, ಹೆಚ್ಚಿನ ಬೆಲೆ ಆರು ಸಾವಿರ ನಾನ್ನೂರ ಮೂವತ್ತೊಂಬತ್ತು, ಮಧ್ಯಸ್ಥ ಬೆಲೆ ಆರು ಸಾವಿರ ಮೂವತ್ತೊಂಬತ್ತಿದೆ. ಹರಳೆಣ್ಣೆ ಕ್ವಿಂಟಲ್ಗೆ ಕಡಿಮೆ ಬೆಲೆ ಮೂರು ಸಾವಿರ ಮೂವತ್ತ್ಮೂರು, ಮಧ್ಯಸ್ಥ ಬೆಲೆ ಐದು ಸಾವಿರ ಒಂಬೈನೂರ ಇಪ್ಪತ್ತು, ಹೆಚ್ಚಿನ ಬೆಲೆ ಆರು ಸಾವಿರ ಇಪ್ಪತ್ತೊಂಬತ್ತು. ಆಧುನಿಕ ವ್ಯವಸಾಯ ಮಾರುಕಟ್ಟೆಯಲ್ಲಿ ತೊಗರಿ ಕ್ವಿಂಟಲ್ಗೆ ಕಡಿಮೆ ಬೆಲೆ ನಾಲ್ಕು ಸಾವಿರ ಒಂಬತ್ತು, ಮೀಡಿಯಂ ಕ್ವಾಲಿಟಿ ಐದು ಸಾವಿರ ಒಂಬೈನೂರ ಮೂವತ್ತಾರು, ಹೆಚ್ಚಿನ ಬೆಲೆ ಆರು ಸಾವಿರ ನೂರ ಒಂಬತ್ತು. ಅತ್ಯಧಿಕವಾಗಿ ಇಂದು ಆಧುನಿಕ ವ್ಯವಸಾಯ ಮಾರುಕಟ್ಟೆಯಲ್ಲಿ ಹತ್ತಿ ಏಳು ಸಾವಿರ ಒಂಬೈನೂರ ತೊಂಬತ್ತೆರಡು ರೂಪಾಯಿ ಗರಿಷ್ಠ ರೇಟು ನಡೆದಿದೆ. ಇದಿಷ್ಟು ಇಂದು ನಡೆದ ಆಧುನಿಕ ವ್ಯವಸಾಯ ಮಾರುಕಟ್ಟೆಗೆ ಸಂಬಂಧಿಸಿದ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.